ಕೊಡಗಿನಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಿ ಯೋಗದ ಮಹತ್ವವನ್ನು ತಿಳಿಸಲಾಯಿತು. ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಪುಟಾಣಿಗಳು ಪ್ರಕೃತಿಯ ರಮ್ಯ ವಾತಾವರಣದಲ್ಲಿ ಯೋಗ ಮಾಡಿದ್ರು. ಶಾಲಾವರಣದಲ್ಲಿನ ಸುಂದರ ಪರಿಸರದಲ್ಲಿ ಯೋಗ ಕುಟೀರವನ್ನು ನಿರ್ಮಿಸಿ ಓಂ ಶಾಂತಿ ಮಂತ್ರ ಪಠಿಸುವುದರೊಂದಿಗೆ ವಿವಿಧ ಆಸನಗಳನ್ನು ಮಾಡಿ ಗಮನ ಸೆಳೆದರು. ಶಾಲಾ ಮುಖ್ಯ ಶಿಕ್ಷಕ ಸತೀಶ್ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಸರಳ ಯೋಗಾಸನಗಳನ್ನು ಮಾಡಿ ಎಲ್ಲರ ಮೆಚ್ಚುಗೆ ಪಡೆದರು. ಯೋಗದೊಂದಿಗೆ ವಿದ್ಯಾರ್ಥಿಗಳಿಗೆ ಧ್ಯಾನದ ಮಹತ್ವವನ್ನು ಕೂಡ ತಿಳಿಸಿಕೊಡಲಾಯಿತು. ಸಮುದಾಯ ಆರೋಗ್ಯಾಧಿಕಾರಿ ಗಣೇಶ್, ಆರೋಗ್ಯ ಕಾರ್ಯಕರ್ತೆ ರೂಪಾ ಅವರು ವಿದ್ಯಾರ್ಥಿಗಳಿಗೆ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಸೇರಿದಂತೆ ವಿವಿಧ ಆಸನಗಳನ್ನು ಕಲಿಸಿಕೊಟ್ಟರು. ಶಿಕ್ಷಕ ಮಂಜುನಾಥ್ ಅವರು ಮಕ್ಕಳೊಂದಿಗೆ ಯೋಗಾಸನ ಮಾಡಿದ್ರು. ದಿನದ ವಿಶೇಷತೆ ಕುರಿತು ವಿದ್ಯಾರ್ಥಿಗಳು ಮಾತನಾಡಿದರು.
After which Yoga Day started being celebrated all over the world and is turned into International Yoga Day.
The International Yoga Day is celebrated on 21st June in every year. It was first started by our present Prime Minister Narendra Modi. The which Yoga Day being celebrated all over the world and it is turned into the International Yoga Day.
Yoga is a beautiful physical, mental and spiritual practice that is adopted in India.
ಈಗ ಎಡಗಾಲ ಮುಂದೆ ಬನ್ನಿ. ಈಗ ಮಂಡಿನ ಬೆಂಡ್ ಮಾಡಿ ನೆಲಕ್ಕೆ ಕೊಟ್ಟು ಅದೇ ಪೊಸಿಷನ್ ಇರಿ,
खुद से निकल
ಇರ್ತಾನೆ ಇರಬೇಕು. ಮತ್ತೆ ಈ ಕಡೆ ಬನ್ನಿ. ಆಸನ ಕೆಳಗೆ ಬರಂಗಿಲ್ಲ ಮಂಡಿನ. ಆಯ್ತಾ? ಈಗ ಬಲಗಾಲ ಹಿಂದೆ ಇಟ್ಟಿದ್ದೆ, ಪುನಃ ಎಡಗಾಲ ಅದೇ ಒಂದು ಉಸಿರು ಎಳ್ಕೊಂಡು ನಿಧಾನಕ್ಕೆ ಹಿಂದೆ.
बक्सों में जिंदा सी खुशबू है कहती है सब उंगलियों से कल की रेत बहने दे, आज और अभी मैं खुद को रहने दे।
ಉಸಿರು ಬರ್ತಾವ. ಲಾಸ್ಟ್ ಟೈಮು ಬಲಗಾಲ ಇಟ್ಟಿದ್ವಿ, ಈಗ ಎಡಗಾಲು. ಒಂದು ಮಾತ್ರ. ಆಯ್ತಾ?
कहता ये पल
ಕೊಡ್ಲಿಪೇಟೆ ಸೇಂಟ್ ಆನ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಯೋಗ ದಿನಾಚರಣೆ ನಡೆಯಿತು. ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಸೇರಿದಂತೆ ಮಕ್ಕಳು ವಿವಿಧ ಯೋಗಾಸನಗಳನ್ನು ಮಾಡಿದ್ರು. ಯೋಗ ಮಾಡೋದ್ರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂದಿರುವ ಶಿಕ್ಷಕಿ ಶ್ವೇತಾ, ಸಾತ್ವಿಕ ಆಹಾರ ಸೇವನೆ, ಒಳ್ಳೆಯ ಜೀವನ ಶೈಲಿಯಿಂದ ಸಾರ್ಥಕ ಬದುಕು ಕಟ್ಟಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭ ಶಾಲಾ ಮುಖ್ಯ ಶಿಕ್ಷಕಿ ಸಿಸ್ಟರ್ ಸಂಗೀತಾ ದೊಡ್ಡಮನಿ, ವ್ಯವಸ್ಥಾಪಕಿ ಸಿಸ್ಟರ್ ಲೂಸಿ, ಶಿಕ್ಷಕ ವೃಂದ, ಸಿಬ್ಬಂದಿ ಹಾಜರಿದ್ದರು.
ಯೋಗ ದಿನ ಆಚರಣೆನ ಪ್ರಾರಂಭನ ಮಾಡ್ತಾರೆ. ಆ ದಿನ ನಮ್ಮ ದೇಶದ ಜೊತೆಗೆ ಇನ್ನು 88 ರಾಷ್ಟ್ರಗಳು ಯೋಗ ಆಚರಣೆನ ಪ್ರಾರಂಭಿಸ್ತವೆ. ಯೋಗದ ಹಿನ್ನೆಲೆ ಇವತ್ತು ನಿನ್ನೆಯದಲ್ಲ ಮಕ್ಕಳ. ಆ ಯೋಗ ದಿನಕ್ಕೆ ಸುಮಾರು 6,000 ವರ್ಷಗಳ ಹಿನ್ನೆಲೆ ಇದೆ. ಯೋಗನ ಹಿಂದೆ ಋಷಿಗಳ ಕಾಲದಿಂದನೂ ಸಹ ಆಚರಣೆನ ಮಾಡಿಕೊಂಡು ಬರಲಾಗಿದೆ. ಯೋಗ ಅನ್ನೋದು ಕೇವಲ ನಮ್ಮ ದೇಹಕ್ಕಷ್ಟೇ ವ್ಯಾಯಾಮನ ನೀಡಲ್ಲ, ನಮ್ಮ ಮನಸ್ಸಿಗೂ ಸಹ ವ್ಯಾಯಾಮನ ನೀಡುತ್ತೆ. ನಮ್ಮ ಮನಸ್ಸು ಮತ್ತೆ ದೇಹ ದಿನ ಪೂರ್ತಿ ಚಟುವಟಿಕೆಯಿಂದ ಇರಬೇಕು ಅಂದ್ರೆ ನಾವು ಪ್ರತಿದಿನ ಯೋಗನ ಮಾಡಿಕೊಂಡು ಹೋಗ್ಬೇಕು. ಯೋಗ ಮಾಡಿದಂತಹ ವ್ಯಕ್ತಿ ತುಂಬಾ ಆರೋಗ್ಯವಂತನಾಗಿರ್ತಾನೆ. ಹಿಂದೆ ಮನುಷ್ಯ 100 ವರ್ಷಗಳ ಕಾಲ ಬದುಕ್ತಾ ಇದ್ದ. ಯಾಕಪ್ಪ ಅಂದ್ರೆ ಅವನು ನಿಯಮಿತವಾಗಿ ಯೋಗನ ಮಾಡ್ತಾ ಇದ್ದ, ಪ್ರತಿದಿನ ಯೋಗ ಮಾಡ್ತಾ ಇದ್ದ ಹಾಗೂ ಉತ್ತಮವಾದ ಆಹಾರನ ಸೇವಿಸ್ತಾ ಇದ್ದ. ಹಾಗಾಗಿ ಯೋಗ ನಮ್ಮ ದೇಹ ಮತ್ತೆ ಮನಸ್ಸಿನ ಆರೋಗ್ಯನ ಕಾಪಾಡುತ್ತೆ.
ಯೋಗದ ಮಹತ್ವವನ್ನು ಭಾರತ ಇಡೀ ವಿಶ್ವಕ್ಕೆ ಪರಿಚಯಿಸಿದ್ದು, ಇಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಎಲ್ಲೆಡೆ ಆಚರಿಸಲಾಗ್ತಿದೆ ಎಂದು ಶನಿವಾರ ಸಂತೆ ಕಾವೇರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ದೇವರಾಜ್ ಅಭಿಪ್ರಾಯಪಟ್ಟರು. ಶನಿವಾರ ಸಂತೆ ಕಾವೇರಿ ಪದವಿ ಪೂರ್ವ ಕಾಲೇಜು, ಪ್ರಜ್ವಲ್ ಎಜುಕೇಷನ್ ಟ್ರಸ್ಟ್ ಹಾಗೂ ಆಯುಷ್ ಇಲಾಖೆ ಸಹಯೋಗದಲ್ಲಿ ಕಾಲೇಜು ಮೈದಾನದಲ್ಲಿ ನಡೆದ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಯೋಗವು ದೈಹಿಕ ಶಿಕ್ಷಣದ ಅವಿಭಾಜ್ಯ ಅಂಗವಾಗಿದ್ದು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಯೋಗಾಸನ ಮಾಡಬೇಕು. ಇದರಿಂದ ದೇಹಕ್ಕೆ ಚೈತನ್ಯ ಸಿಗುವ ಜೊತೆಗೆ ಕೆಲವೊಂದು ರೋಗಗಳು ಬರದಂತೆ ತಡೆಗಟ್ಟಲು ಸಾಧ್ಯವಿದೆ ಎಂದರು. ಮಕ್ಕಳಿಗೆ ಕರಾಟೆ, ಮಾರ್ಷಲ್ ಆರ್ಟ್ಸ್ನಂತಹ ಕಲೆಗಳನ್ನು ಕರಗತ ಮಾಡಿಸುವ ಮೂಲಕ ಅವರಲ್ಲಿ ಧೈರ್ಯ, ಶೌರ್ಯದ ಮನೋಭಾವನೆ ಬೆಳೆಸಬೇಕು. ತಮ್ಮ ಆತ್ಮರಕ್ಷಣೆಯನ್ನು ತಾವೇ ಮಾಡಿಕೊಳ್ಳುವಂತಾಗಬೇಕೆಂದು ದೇವರಾಜ್ ಸಲಹೆ ನೀಡಿದರು. ದಿನದ 20 ನಿಮಿಷಗಳನ್ನು ಯೋಗಕ್ಕೆ ಮೀಸಲಿಡಬೇಕು. ಯೋಗ ಮಾಡೋದ್ರಿಂದ ಏಕಾಗ್ರತೆ ಮೂಡಿ ಚಂಚಲತೆ ದೂರಾಗುತ್ತದೆ. ಓದಿನ ಸಮಯದಲ್ಲಿ ಕಾಲಹರಣ ಮಾಡದೆ, ದುಶ್ಚಟಗಳಿಗೆ ಬಲಿಯಾಗದೆ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಆಯುಷ್ ಇಲಾಖೆಯ ಯೋಗ ಶಿಕ್ಷಕ ಕೌಶಿಕ್ ತಿಳಿ ಹೇಳಿದರು.
ಜೀವನಕ್ಕೆ ಬೇಕಂತ ಆರ್ಥಿಕ ವ್ಯವಸ್ಥೆಯನ್ನು ಆರಿಸಿಕೊಂಡು ಕೌಟುಂಬಿಕ ಜೀವನ ನಡೆಸಿಕೊಂಡು ಮೋಕ್ಷವನ್ನ ಪಡೀಲಿಕ್ಕೆ ಬರ್ತದಲ್ಲ, ಆ ಮೋಕ್ಷದ ವ್ಯವಸ್ಥೆನೇ ಈ ಯೋಗ. ಅಂದ್ರೆ ಆ ಯೋಗ ಅನ್ನೋದು ಮನುಷ್ಯನಿಗೆ ಅತ್ಯವಶ್ಯಕ ಆಗಿರೋದನ್ನ ನಾವು ಕಾಣ್ತೇವೆ. ಅತಿ ಪ್ರಮುಖವಾದಂತ ಯೋಗ ಹೇಗಿರ್ತದಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನ ಪ್ರಮುಖವಾಗಿ ಮೂರು ದೋಷಗಳನ್ನ ನಾವು ಕಾಣ್ತೀವಿ: ವಾತ, ಪಿತ್ತ, ಶೀತ. ವಾತ ಅಂದ್ರೂ ಗೊತ್ತು ನಿಮಗೆ, ಪಿತ್ತ ಅಂದ್ರೂ ಗೊತ್ತು, ಶೀತ ಅಂದ್ರೂ ಗೊತ್ತು. ಈ ಮೂರನ್ನ ಸಮತೋಲನಗಳಂತಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಯೋಗ ಬೇಕು. ಒಂದು ಸಂಯೋಜನೆ ಅಥವಾ ಜೋಡಿಸುವ ಎಂಬ ಅರ್ಥವನ್ನು ಕೊಡ್ತೇವೆ ಯೋಗ ಅನ್ನೋದು. ಅಂದ್ರೆ ಜೋಡಿಸುವಂಥದ್ದು ಮನಸ್ಸು ಮತ್ತು ದೇಹ ಇವೆರಡವನ್ನ ಜೋಡಿಸಿ ಒಂದು ಉತ್ತಮ ರೀತಿಯಾದಂತಹ ಜೀವನ ಕ್ರಮವನ್ನು ಅನುಸರಿಸಿಕೊಂಡು ಹೋಗುವಂಥದ್ದೇ ಯೋಗ. ಯೋಗ ಅನ್ನೋದು ಒಂದು ಮೋಕ್ಷಕ್ಕೆ ಸಮಾನವಾದದ್ದು, ಮೋಕ್ಷ ಪಡೀಲಿಕ್ಕೆ ಸಮಾನವಾದಂತಹ ಒಂದು ವ್ಯವಸ್ಥೆ. ಅಂದ್ರೆ ಈ ಯೋಗ ಅನ್ನೋದು ಸಮಾನತೆಯ ಸಂಯೋಜನೆಯನ್ನ ತರುವಂಥದ್ದು, ಮನಸ್ಸು ಮತ್ತು ದೇಹಗಳ ನಡುವೆ ಸಂಯೋಜನೆ ತರುವಂಥದ್ದು, ಮಾನವ ಮತ್ತು ಪ್ರಕೃತಿಯ ನಡುವೆ ಸಂಯೋಜನೆ ತರುವಂಥದ್ದು. ಹಾಗಿದ್ದ ಮೇಲೆ ಈ ಯೋಗ ಅನ್ನೋದು ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಮನುಷ್ಯನ ಜೀವನದಲ್ಲಿ ಅನ್ನೋದು ಇದು ತೋರಿಸ್ಕೊಡ್ತದೆ.
ಯೋಗವನ್ನ ಮಾಡ್ಬೇಕಾದ್ರೆ ಮಕ್ಕಳೇ, ಫಸ್ಟು ನಮ್ಮ ಸುತ್ತಮುತ್ತಲಿನ ಜಾಗವನ್ನ ಶುಚಿಯಾಗಿಟ್ಕೊಳ್ಬೇಕು. ಸೊ ಇವಾಗ ಎಲ್ಲರೂ ನೆಲದಲ್ಲಿ ಮಾಡ್ತಾ ಇದಾರಲ್ವಾ? ಓಕೆ, ಮ್ಯಾಟ್ಗಳನ್ನ ನೋಡಿ, ತುಂಬಾ ಜನ ಎಲ್ಲ ಆ ಕಡೆಯಿಂದ ಕಸಗಳನ್ನ ತಗೊಂಡು ಮ್ಯಾಟ್ ಮೇಲೆ ಇಟ್ಕೊಂತಿದ್ದೀರಾ. ಆ ತರ ಮಾಡಬಾರ್ದು. ನಿಮ್ಮ ಮ್ಯಾಟ್ನ ಶುಚಿಯಾಗಿ ಇಟ್ಕೊಳ್ಳಿ ಎಲ್ರು. ಸೊ ಯಾಕೆ ಅಂತಂದ್ರೆ, ನೀವು ನೆಲದ ಮೇಲೆ ಮಾಡೋದಾದ್ರೂ ಕೂಡ ಒಂದು ಮ್ಯಾಟ್ ಅಥವಾ ಬೆಡ್ಶೀಟ್, ಜಮ್ಖಾನ ಈ ತರ ಏನಾದ್ರೂ ಒಂದು ನೆಲದ ಮೇಲೆ ಹಾಸ್ಕೊಂಡು ಮತ್ತೆ ನೀವು ಈ ಒಂದು ಯೋಗಾಭ್ಯಾಸವನ್ನ ಮಾಡ್ಬೇಕು. ಓಕೆ, ಸ್ಟಾಪ್, ಸಾಕು. ಸೊ ಯಾಕೆ ಅಂತಂದ್ರೆ, ನಾವು ಕೆಲವೊಂದು ಆಸನಗಳನ್ನ ಈಗ ಹೊಟ್ಟೆ ಮೇಲೆ ಮಲ್ಕೊಂಡು ಮಾಡುವಂತ ಆಸನಗಳಿರುತ್ತೆ. ಇವತ್ತು ನಿಮ್ಗೆ ಅಭ್ಯಾಸವನ್ನ ಮಾಡಿಸ್ತೀವಿ. ಸೊ ಅಂತ ಆಸನಗಳನ್ನ ಮಾಡುವಾಗ ಏನಾಗುತ್ತೆ, ನೀವು ಉಸಿರನ್ನ ತಗೊಂಡಾಗ ನಿಮ್ಮ ದೇಹದ ಒಳಗೆ ಈ ಧೂಳು, ಡಸ್ಟ್ ಏನಿರುತ್ತೆ ಅದು ನಿಮ್ಮ ದೇಹದ ಒಳಗೆ ನೇರವಾಗಿ ಹೋಗುವಂತ ಚಾನ್ಸ್ ಇರುತ್ತೆ.
ಕಾರ್ಯಕ್ರಮದಲ್ಲಿ ಆಯುಷ್ ಇಲಾಖೆಯ ಚರಣ್, ಕಾವೇರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಅಶ್ವಥ್, ಕಾಂತಾ, ಭಾಸ್ಕರ್ ಮತ್ತಿತರರು ಇದ್ದರು.